ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಎಗ್ಗಲ್ಲಿ ಒಂದು ರೆಸಿಪಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು egg kurma ಟೈಪ್ ಅಥವಾ ಗ್ರೇವಿ ಅಂದ್ಕೋಬೋದು. ಇದಕ್ಕೆ ಎರಡು ಮೊಟ್ಟೆ ತಗೊಂಡಿದ್ದೀನಿ. ಫಸ್ಟು ಆ ಎರಡು ಮೊಟ್ಟೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ಹದಿನೈದು ನಿಮಿಷ ಬೇಯಬೇಕು ಮೊಟ್ಟೆ, ಅಂದರೆ ನೀಟಾಗಿ ಬಂದಿರುತ್ತೆ. ಬೇಕಾದರೆ ಟೈಮ್ ಇಟ್ಟು ಬೇಯಿಸ್ಕೊಳ್ಳಿ. ಹದಿನೈದು ನಿಮಿಷ ಚೆನ್ನಾಗಿ ಬಂದರೆ ಮೊಟ್ಟೆ ಚೆನ್ನಾಗಿರುತ್ತೆ. ಈ ಕಡೆ ಅನ್ನಕ್ಕಿಟ್ಟಿದ್ದೆ. ಮತ್ತು ಇದನ್ನು ಮಾಡೋದಕ್ಕೆ ಏನೇನು ಬೇಕಂದರೆ ಒಂದು ಟೊಮೆಟೊ ಹಣ್ಣು, ಮತ್ತು ಎರಡು ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು, ಲವಂಗ, ಚಕ್ಕೆ. ಇಷ್ಟು ನಾನು ಒಂದು ಇಬ್ಬರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ನಿಮ್ಮ ಅಳತೆ ಪ್ರಕಾರ ನೀವು ತಗೊಳ್ ತೊಗೋಬೋದು. ಇದಕ್ಕೆ ಮತ್ತು ಇವಾಗ ಟೊಮೆಟೊ ಮತ್ತು ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಮತ್ತು ಇದಕ್ಕೆ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು, ಅಂದರೆ ನಿಮಗೆ ಖಾರಕ್ಕೆ ಎಷ್ಟು ಅನ್ನೋ ನಿಮ್ಮ ಖಾರಕ್ಕೆ ನೋಡಿ, ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರ ಅದನ್ನು ನೋಡಿ ಹಾಕಿ ಹಾಕಿ ನಾನು ಇಬ್ರಿಗೆ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದೊಂದು ಸ್ಪೂನ್ ಆದರೆ ಸಾಕು ಈ ಇಬ್ಬರಿಗೆ ಅಂತ ಹೇಳಿ. ಇದನ್ನು ಗ್ರೈಂಡ್ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ಸ್ಟೋವ್ ಹಚ್ಚಿ ಬಾಣಲೆ ಇಟ್ಟು ಅದು ಬಿಸಿ ಆದ ತಕ್ಷಣ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಇವಾಗ ಈರುಳ್ಳಿ ನಾವು ಕಟ್ ಮಾಡಿಟ್ಟಿರೋ ಎಲ್ಲ ಈರುಳ್ಳಿನ ಆ್ಯಡ್ ಮಾಡಬೇಕು. ಈರುಳ್ಳಿ ಸ್ವಲ್ಪ ಎಣ್ಣೆಗೆ ಹಾಕಿದ ತಕ್ಷಣ ಅದನ್ನು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಆ್ಯಡ್ ಮಾಡಿ. ಯಾಕಂದರೆ ಉಪ್ಪು ಹಾಕಿದ ತಕ್ಷಣ ಎಣ್ಣೆ ಸ್ವಲ್ಪ ಬೇಗ ಬೇಯಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದು ಗೋಲ್ಡನ್ ಕಲರ್ ಬರೋವರೆಗೂ ಕಾಯಬೇಕು. ಈ ಥರ ಬಾಡಿಸಿ, ಇಲ್ಲಾಂದರೆ ಒಂದೊಂದು ಅಲ್ಲಲ್ಲೇ ಕಪ್ಪಾಗಿಬಿಡುತ್ತೆ, ಅದು ತಡ ಹಿಡ್ಕೊಳ್ಳುತ್ತೆ ಈರುಳ್ಳಿ ಕೂಡ. ಅದಾದಮೇಲೆ ನಾವು ಮೆಣಸಿನ್ಕಾಯಿ ಹಾಕಬೇಕು. ನೋಡಿ, ಖಾರಕ್ಕೆ ನೋಡಿ ಹಾಕಿ. ಈ ಮೆಣಸಿನ್ಕಾಯಿ ಅಷ್ಟೊಂದು ಖಾರ ಇರಲ್ಲ, ಅದಕ್ಕೆ ನಾನು ಮೂರು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದೆ. ಅದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಆದರೆ ಸ್ವಲ್ಪ ಖಾರ ಕಡಿಮೆ ಆಗೋವರೆಗೂ. ನಿಮಗೆ ಎಷ್ಟು ಬೇಕು ನಿಮಗೆ, ನಾನು ಇಬ್ಬರು ಅಳತೆಯಲ್ಲಿ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಆ ಅಳತೆಯಲ್ಲಿ ನೀವು ಮಾಡ್ಕೊಳ್ಳಿ. ಇದು ಲೈ ಈರುಳ್ಳಿ ಲೈಟಾಗಿ ಗೋಲ್ಡನ್ ಕಲರ್ ಬಂದ ತಕ್ಷಣ ನಾವು ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಬಾಡಿಸಿ, ಎಲ್ಲಿವರೆಗೂ ಅಂದರೆ ಮಸಾಲೆ ಎಣ್ಣೆಗೆ ಬಿಟ್ಕೋಬೇಕು, ಅಲ್ಲಿವರೆಗೂ ಬಾಡಿಸಿ ಬಾಡಿಸಿ. ಆಮೇಲೆ ನಿಮಗೆ ಸಾಂಬಾರಿಗೆ ಎಷ್ಟು ಬೇಕು ಅಥವಾ ನೀವು ಗ್ರೇವಿ ಟೈಪ್ ಮಾಡ್ತಿರೋ, ಡ್ರೈ ಅಥವಾ ಆ ಥರ ಮಾಡ್ತಿರೋ ನೋಡಿ ನೀರು ಹಾಕ್ಕೊಳ್ಳಿ. ನನಗೆ ಇಲ್ಲಿ ನಾನು ಸ್ವಲ್ಪ ಲೈಟಾಗಿ ಸ ನಮ್ಮಿಬ್ಬರಿಗೆ ಆಗುವಷ್ಟು ಹಾಕಿದ್ದೀನಿ.
ಈ ಥರ ಬಾಡಿಸಿ ನಿಮಗೆ ರುಚಿ ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿ ನೋಡ್ಕೊಳ್ಳಿ. ಉಪ್ಪು ಕಡಿಮೆ ಇದ್ದರೆ ಉಪ್ಪು ಆ್ಯಡ್ ಮಾಡ್ಬೋದು. ಸ್ವಲ್ಪ ಬೇಯಬೇಕು. ಲೈಟಾಗಿ ನೋಡಿ ಸೈಡಲ್ಲಿ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಬೇಯಿಸಿ. ಅಂದರೆ ಎಣ್ಣೆ ಬಿಟ್ಕೊಂಡ್ರೆ ಮಸಾಲೆ ಚೆನ್ನಾಗಿ ಹಿಡ್ದಿದೆ ಅಂತ ಅರ್ಥ. ಮಸಾಲೆನೂ ಚೆನ್ನಾಗಿ ಬೆಂದಿರತ್ತೆ. ಅಂದರೆ ನಾವು ಹಸಿ ಎಲ್ಲ ಹಸಿದು ಹಾಕಿದ್ದು ಹಾಕಿರೋದಲ್ವ, ಅದಕ್ಕೆ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿವರೆಗೂ ಬಾಡಿಸ್ಕೋಬೇಕು. ಈ ಟೈಮಲ್ಲಿ ಒಂದು ಮೊಟ್ಟೆ ಎರಡು ಮೊಟ್ಟೆ ಬೇಯಿಸ್ಕೊಂಡಿದ್ದೀನಲ್ವ, ಒಂದು ಮೊಟ್ಟೆ ಡೈರೆಕ್ಟಾಗಿ ಹಾಕಬೇಕು. ಅದಕ್ಕೆ ನಾನು ಟೋಟಲಾಗಿ ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಸೈಡಲ್ಲಿ ಒಂದು ಮೊಟ್ಟೆ ಒಡೆದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೊಟ್ಟೆ ಆ್ಯಡ್ ಮಾಡಬೇಕು. ಈ ಟೈಮಲ್ಲಿ ಒಂದು ಮೊಟ್ಟೆ ಆ್ಯಡ್ ಮಾಡಿದ್ದೀನಿ ನೋಡಿ. ಅದು ಅದೊಂದು ಐದು ನಿಮಿಷ ಬೇಯಲಿ ಅದು. ಅಂದರೆ ಏನು ಬಾಡ್ಸೋಕ್ಕೆ ಹೋಗಬೇಡಿ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅದು. ಈ ಥರ ಆಗಲಿ. ಅದ್ರ ನೆಕ್ಸ್ಟು ಏನು ಸ್ಪೂನ್ ಏನೋ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಬೇಯಲಿ ಅದು. ಅಂದರೆ ಚೆನ್ನಾಗಿ ಉದುರು ಉದುರಾಗಿರುತ್ತೆ ಅದು. ಈ ಥರ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎರಡು ಮೊಟ್ಟೆ ಬೇಯಿಸಿದ್ದು ಮತ್ತು ಒಂದು ಮೊಟ್ಟೆ ಈ ಥರ ಒಡೆದು ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ಒಮ್ಮೆ ಟ್ರೈ ಮಾಡಿ ನೋಡಿ. ಇದಾದಮೇಲೆ ಸ್ವಲ್ಪ ಇವಾಗ ನಾವು ಮೊಟ್ಟೆ ಬೇಯಿಸಿರೋ ಮೊಟ್ಟೆನ ಆ್ಯಡ್ ಮಾಡಿ ಈ ಟೈಮಲ್ಲಿ. ಅದನ್ನು ಸ್ವಲ್ಪ ಈ ರೀತಿ ಅಲ್ಗಾಡಿಸಿ ಇವಾಗ ಮೊಟ್ಟೆ ಆ್ಯಡ್ ಮಾಡಿದರೆ ಆಯಿತು. ಹಾಕಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಿ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈಗ ಮೊಟ್ಟೆ ಹಾಕಿದ್ವಲ್ಲ, ಇದು ಹಾಕಿದ ತಕ್ಷಣ ಒಂದು ಐದು ನಿಮಿಷ ಬೆಂದರೆ ಸಾಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆಗೆ, ರೈಸ್ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ಅನ್ನದ ಜೊತೆ ಟ್ರೈ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಇನ್ನೊಬ್ಬರಿಗೆ ಶೇರ್ ಆಗುತ್ತೆ. Thank you so much.
Sana mangga.